ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಯಾಕಂದರೆ ಸಿ ಬಿ ಎಸ್ ಸಿಗೆ ಸಂಬಂಧಪಟ್ಟಿರುವಂಥ ಎಲ್ಲ ರೀತಿಯ ಮಾಹಿತಿನೂ ಕೊಡುವಂಥ ಏಕೈಕ ಚಾನಲ್ ಅದು ನಮ್ಮೂರು ಯೂಟ್ಯೂಬ್ ಚಾನಲ್ ಆಗಿರುತ್ತದೆ. ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಎಲ್ಲ ರೀತಿಯ ಮಾಹಿತಿಯನ್ನು ತಿಳಿದುಕೊಳ್ಳಬಹುದು ಅನ್ನೋ ಕಾರಣಕ್ಕೋಸ್ಕರ ನಾನು ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಥವಾ ಎಲ್ಲರಿಗೂ ಶೇರ್ ಮಾಡಿ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ ವಿಡಿಯೋಸ್ಗಳನ್ನೆಲ್ಲ. ಇವತ್ತು ನಾನೊಂದು ಸಂಚಿಕೆಯನ್ನು ಮಾಡ್ತಾ ಇದ್ದೀನಿ. ಏನಂತ ಹೇಳಿದರೆ, ಈಗ ನಿನ್ನೆ ಈಗ ನಮಗೆ ಟೆಕ್ಸ್ಟ್ ಬುಕ್ ಅಂತಿಮ ಒಂದು ಟೆಕ್ಸ್ಟ್ ಬುಕ್ಕಿನ ಒಂದು ಪುಸ್ತಕದ ಪರಿವಿಡಿ ಬಂದಿದೆ, ಇಂಡೆಕ್ಸ್ ಬಂದಿದೆ. ಅದರ ಪ್ರಕಾರದಲ್ಲಿ ನಾವು ನೋಡಿದರೆ ಈಗಾಗಲೇ ನಮ್ಮ ಸಿ ಬಿ ಎಸ್ ಸಿನಲ್ಲಿ ಕರಿಕ್ಯುಲಮ್ ನಮಗೆ ಕೈ ಸಿಕ್ಕಿದೆ. ನೈನ್ತ್ ಆ್ಯಂಡ್ ಟೆಂತಿನ ಕರಿಕ್ಯುಲಮ್ ನಮಗೆ ಕೈ ಸಿಕ್ಕಿದೆ. ಯಾವುದು? Kannada syllabus code zero one five class ninth and ten ninth ಇಂದಿದು. ಇದು ನಮಗೆ ಸಿಲೆಬಸ್ ಕರಿಕ್ಯುಲಮ್ ಸಿಕ್ಕಿದೆ. ಆದರೆ ನನಗೆ ಅನಿಸಿದ ಪ್ರಕಾರದಲ್ಲಿ ಎಲ್ಲಿ ಗೊಂದಲಗಳಾಗುತ್ತದೆ ಅನ್ನೋದಕ್ಕೆ ಈ ಟೆಕ್ಸ್ಟ್ ಬುಕ್ ಇಲ್ಲದೆ ಸಿ ಬಿ ಎಸ್ ಸಿ ಬೋರ್ಡಿನಲ್ಲಿ ಬೋರ್ಡು ಕರಿಕ್ಯುಲಮ್ ಮಾಡೋದ್ರಿಂದ ತೊಂದರೆ ಆಗ್ತಾ ಇದೆಯೋ, ಟೆಕ್ಸ್ಟ್ ಬುಕ್ ಬಂದ ಮೇಲೆ ಕರಿಕ್ಯುಲಮ್ ಮಾಡಿದ್ರೆ ಒಳ್ಳೇದೇನೋ ಅಂತ ನನಗನ್ನಿಸುತ್ತದೆ. ಇಲ್ಲಾಂದ್ರೆ ಈ ರೀತಿಯಾಗಿ ಗೊಂದಲಗಳಾಗುತ್ತದೆ. ಯಾಕೆ ಅಂತ ಹೇಳಿದ್ರೆ, ಈಗ ನೈನ್ತ್ ಅಲ್ಲಿ ನೋಡಿದ್ರೆ ನಾವು ನೈನ್ತ್ ಸ್ಟ್ಯಾಂಡರ್ಡಿನ ಸಿಲೆಬಸ್ಸು ನಮಗೆ ಕರಿಕ್ಯುಲಮ್ ಈಗಾಗಲೇ ಸಿಕ್ಕಿದೆ. ಎಲ್ಲಿ ನಮಗೆ ಸಿ ಬಿ ಎಸ್ ಸಿ ಬೋರ್ಡಿಗೆ ನಮಗೆ ಈಗಾಗಲೇ ನಮಗೆ ಬಂದಿದೆ, ನಮ್ಮೆಲ್ಲರ ಕೈ ಸೇರಿದೆ ಅಂತ ಇಟ್ಕೊಳ್ಳೋಣ. ಇಲ್ಲಿ ಸೇರಿದಾಗ ಏನಾಗಿದೆ ಅಂತ ಹೇಳಿದ್ರೆ, ಈ ಕರಿಕ್ಯುಲಮ್ ಪ್ರಕಾರದಲ್ಲಿ ನಾವು ನೋಡಿದ್ರೆ ನೈನ್ತಲ್ಲಿ ಏನಾಗಿದೆ ಗೊತ್ತಾ? ಈ ಇಲ್ಲಿ ನೋಡಿ, ಸಿರಿಯ ನಿನ್ನೇನೆ ಬಣ್ಣಿಪೆನ ಅಂತ ಈ ಒಂದು ಪದ್ಯ ಇದೆಯಲ್ಲ, ಇದು ಪದ್ಯ ಸೈಡಲ್ಲಿ ಇರುವಂಥದ್ದು ಇದು. ಆದ್ರೆ ನಿನ್ನೆ ಬಂದಿರುವಂತ ಒಂದು ಪಠ್ಯ ಪುಸ್ತಕದಲ್ಲಿ ನಾವು ನೋಡಿದ್ರೆ ಇದು ಎಲ್ಲಿದೆ? ಪಠ್ಯಪೂರಕ ಅಧ್ಯಯನದಲ್ಲಿ ಸೇರ್ಕೊಂಡಿದೆ ನೋಡಿ. ಇದನ್ನೇನಾದ್ರು ಬದಲಾವಣೆ ಮಾಡ್ತಾರೋ ಬಿಡ್ತಾರೋ ನಮಗೆ ಗೊತ್ತಾಗೋದಿಲ್ಲ. ಯಾಕಂದ್ರೆ ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಲಾಸ್ಟ್ ಇಯರ್ ಟೆಂತ್ ಅಲ್ಲಿ ನಮಗೆ ಭಗತ್ ಸಿಂಗನ್ ಪಾಠವನ್ನು ಎರಡು ಲೆಸನ್ ಅನ್ನು ನಮ್ಮ ಮಕ್ಕಳಿಗೆ ಬೋಧನೆ ಮಾಡುವಂತ ಅನಿವಾರ್ಯ ನಮಗೆ ಒದಗಿತ್ತು. ನಾವೆಲ್ಲರೂ ಮಾಡಿದೀವಿ. ಅದು ಎಷ್ಟು ಕಷ್ಟದ ಸಮಯ ಆಯಿತು. ಕ್ವಶನ್ ಏನೋ ಬೇರೆ ಬಂತು, ತೊಂದರೆ ಆಗ್ಲಿಲ್ಲ ಮಕ್ಕಳುಗಳಿಗೆ. ಅಥವಾ ಬೇರೆ ಏನಾದರೂ ಭಿನ್ನ ಭಿನ್ನವಾಗಿ ಕ್ವಶನ್ಗಳು ಬಂದಿದ್ರೆ ತೊಂದರೆ ಆಗ್ತಿತ್ತಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಒಂದು ಮಾಹಿತಿ ನಮಗೆ ಇದು ಹೇಳ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಇನ್ನೊಂದು ಏನಂತ ಹೇಳಿದ್ರೆ, ಈ ಸಿಲೆಬಸ್ ಮಾಡೋದ್ರು ಟೆಕ್ಸ್ಟ್ ಬುಕ್ ಫಸ್ಟ್ ಬರಬೇಕು, ಆಮೇಲೆ ಸಿಲೆಬಸ್ ಮಾಡಬೇಕು. ಈ ಟೆಕ್ಸ್ಟ್ ಬುಕ್ ಇಲ್ಲದೆ ಪೋರ್ಷನ್ ಮಾಡೋದ್ರಿಂದ, ಈ ಕರಿಕ್ಯುಲಮ್ ಮಾಡೋದ್ರಿಂದ ಈ ಎಲ್ಲ ಗೊಂದಲಗಳು ಉಂಟಾಗುತ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನನ್ನ ಒಂದು ಅಭಿಪ್ರಾಯವನ್ನು ನಾನು ತಿಳಿಸ್ತಾ ಇದ್ದೀನಿ. ಇಲ್ಲಿ ಬೇರೆ ಏನು ಗೊಂದಲ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮೊದಲೇ ಇನ್ನೊಂದು ನಾನು ಸ್ನೇಹಿತರಲ್ಲಿ ಮತ್ತೆ ಎಲ್ಲ ಶಾಲಾ ಕಾಲೇಜಿನ ಶಿಕ್ಷಕರಲ್ಲಿ ಒಂದು ವಿನಂತಿ ಏನಂದ್ರೆ, ಸಿ ಬಿ ಎಸ್ ಸಿ ಸ್ಕೂಲಿನ ಶಿಕ್ಷಕರಲ್ಲಿ ನಾವು ಸಾಮಾನ್ಯವಾಗಿ ಈ ಸಿರಿಗೇನು ಕೋ ಈಗ ಪ್ರಾರಂಭದಲ್ಲಿ ಬಂದಿದೆಯಲ್ಲ ಕರಿಕ್ಯುಲಮ್ ಬಂದಾಗ ಕೋರ್ಸ್ ಎ ಕೋರ್ಸ್ ಬಿ ಅಂತ ಬಂತಲ್ಲ, ನಾವು ಕೋರ್ಸ್ ಬಿ ಅನ್ನು ಈ ವರ್ಷ ನಾವು ಮಾಡುವುದೇ ಬೇಡ, ಅದಕ್ಕೆ ಕೈ ಹಾಕುವುದೇ ಬೇಡೇನೋ ಅಂತ ಅನ್ಸುತ್ತದೆ. ಸಿರಿಗನ್ನಡ ಮಾತ್ರ ನಾವು ಮಾಡೋಣ, ಯಾಕಂದ್ರೆ ನಮ್ಗೆ ಏನು ಯಾವುದೇ ರೀತಿಯ ಗೊಂದಲ ಇರುವುದಿಲ್ಲ. ಯಾಕಂದ್ರೆ ನಾವು ಪ್ರತಿ ವರ್ಷ ಇದನ್ನೇ ನಾವು ಮಾಡ್ಕೊಂಡು ಬಂದಿದ್ದೀವಿ, ನಾವು ಇದನ್ನೇ ಮಾಡೋಣ.
ಯಾಕೆ ಅಂತ ಹೇಳಿದ್ರೆ ಇನ್ನು ಆ ತಿಳಿಗನ್ನಡಕ್ಕೆ ಯಾವುದೇ ಕೋಡ್ ಬಂದಿಲ್ಲ. ಅನೇಕ ಶಿಕ್ಷಕರು ನನಗೆ ಕೇಳ್ತಾ ಇದ್ದಾರೆ, ಮೇಡಮ್ ಕೋಡ್ ಬಂದಿದೆಯಾ, ಆಮೇಲೆ ಪ್ರಶ್ನೆ ಪತ್ರಿಕೆ ಸಿಗತ್ತಾ, ಮಾಡೆಲ್ ಪೇಪರು, ಇದು ಯಾವುದು ನಮಗಿನ್ನೂ ಮಾಹಿತಿ ಬಂದಿಲ್ಲ. ಅಥವಾ ಬೋರ್ಡ್ ಅದನ್ನು ಅಪ್ಲೈ ಮಾಡ್ಕೊಂಡಿದೆಯೋ ಇಲ್ಲ ಗೊತ್ತಿಲ್ಲ. ಅಪ್ಲೋಡ್ ಆಗ್ಬೇಕು ಆಗ್ಬೇಕಲ್ಲ ಅದು ಅಲ್ವಾ, ಅಡ್ಮಿನಿಸ್ಟ್ರೇಷನ್ ಇಂದ ಅದು ಬರಬೇಕಲ್ಲ ನಮಗೆ. ಅದು ಅಪ್ಲೋಡ್ ಆಗಿದೆಯೋ ಇಲ್ಲ ಗೊತ್ತಿಲ್ಲ, ಅದು ಒಪ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲ ಬೋರ್ಡು ಅಲ್ವಾ. ಹಾಗಾಗಿ ನನಗನ್ಸಿದ ಪ್ರಕಾರ ನಾನೊಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದ್ರೆ ಸ್ನೇಹಿತರಲ್ಲಿ, ನಿಮ್ಮಲ್ಲಿ ನಾವೆಲ್ಲರೂ ನಾವು ಸಿ ಬಿ ಎಸ್ ಸಿನ ಸ್ಕೂಲಿನ ಎಲ್ಲ ಶಿಕ್ಷಕರು ಮತ್ತು ಶಾಲೆಗಳು ಈ ವರ್ಷದಲ್ಲಿ ನಾವು ಯಾರು ತಿಳಿಗನ್ನಡ ಮಾಡುವುದು ಬೇಡೇನೋ ಅಂತ ನನ್ಗನ್ಸ್ತಾ ಇದೆ. ಯಾಕಂದ್ರೆ ಇದೆಲ್ಲ ಗೊಂದಲಗಳಾಗ್ಬಿಡತ್ತೆ. ಆಮೇಲೆ ಪ್ರಶ್ನೆ ಪತ್ರಿಕೆ ಬರದೇ ಇದ್ರೆ ಏನ್ ಮಾಡ್ತೀರಾ? ಪಾಠ ಏನೋ ನಾವು ಮಾಡ್ಬಿಡ್ತೀವಿ, ಪ್ರಶ್ನೆ ಪತ್ರಿಕೆ ಬರಲಿಲ್ಲ ಅಂದ್ರೆ ಮಕ್ಕಳ ಭವಿಷ್ಯಕ್ಕೆ ತೊಂದರೆ ಆಗುತ್ತದೆಯಲ್ಲ. ಆ ಒಂದು ಹಿತದೃಷ್ಟಿಯಿಂದ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಈ ವರ್ಷದಲ್ಲಿ ನಾವು ಯಾವುದೇ ಕಾರಣಕ್ಕೂ ಸಿರಿಗನ್ನಡವನ್ನೇ ಮಾಡೋಣ. ಯಾಕಂದ್ರೆ ನಮಗೆ ಇನ್ನು ಸಿರಿಗನ್ನಡದಲ್ಲಿಯೇ ಈ ಲೆಸನ್ಗಳಲ್ಲಿ ಗೊಂದಲ ಇನ್ನು ಪ ಪರಿಹಾರ ಇಲ್ಲ. ಪ್ರತಿ ವರ್ಷದಲ್ಲಿ ಈ ಸಿರಿಗನ್ನಡದಲ್ಲಿ ನಮಗೆ ಗೊಂದಲ ಆಗ್ತಾನೇ ಇದ್ದಾವೆ. ಹಾಗಾಗಿ ಇನ್ನು ತಿಳಿಗನ್ನಡದ ಲೆಸನ್ಗಳು ನಮಗೆ ಯಾರಿಗೂ ಪರಿಚಯ ಇಲ್ಲ. ನಾವೊಂದು ಲೆಸನ್ ಅನ್ನು ಟೀಚ್ ಮಾಡುವುದು, ಬೋರ್ಡಿಂದ ಕ್ವಶನ್ ಪೇಪರ್ನಲ್ಲಿ ಇನ್ನೊಂದು ಬರ್ ಅಲ್ಲಿ ಕ್ವಶನ್ಗಳು ಬಂದಿರುವುದು, ಇನ್ನೊಂದು ಲೆಸನ್ನಿಂದ ಬಂದಿರುವುದು, ಇದೆಲ್ಲ ಮಗುವಿಗೆ ನಾವು ತುಂಬಾ ತೊಂದರೆ ಕೊಟ್ಬಿಡ್ತೀವಿ, ಮಕ್ಕಳ ಭವಿಷ್ಯಕ್ಕೆ ನಾವು ತೊಂದರೆ ಆಗ್ಬಿಡ್ತೈತಿ. ಹಾಗಾಗಿ ನಾವು ಈ ವರ್ಷದಲ್ಲಿ ನಾವೆಲ್ಲರೂ ಸಿ ಬಿ ಎಸ್ ಸಿನಲ್ಲಿ ಸಿರಿಗನ್ನಡವನ್ನೇ ಮಾಡೋಣ. ನಮ್ಗೆ ಆ ಕೋರ್ಸ್ ಎ ಕೋರ್ಸ್ ಬಿ ಬಿಟ್ಬಿಡೋಣ, ನಾವು ಏನಿದ್ರು ಸಿರಿಗನ್ನಡ ಅದೊಂದು ಪಕ್ಕ ಮಾಡ್ಕೊಂಡ್ರೆ ಸಾಕೇನೋ ಅಂತ ನನ್ಗೆ ಅನಿಸ್ತಾ ಇದೆ ಸ್ನೇಹಿತರೆ. ನಿಮಗೇನು ಅನಿಸ್ತೈತೆ ಏನೋ ಗೊತ್ತಿಲ್ಲ, ನಿಮ್ಮ ಅಭಿಪ್ರಾಯವನ್ನು ನೀವು ತಿಳಿಸ್ಕೊಳ್ಳಿ, ಹಂಚ್ಕೊಳ್ಳಿ. ಅದಕ್ಕೋಸ್ಕರ ನಮಗೆ ಈ ತಿಳಿಗನ್ನಡ ಬೇಡ ಅನಿಸ್ತಾ ಇದೆ ನನಗೆ. ಈ ತಿಳಿಗನ್ನಡ ಮಾಡೋದೇ ಬೇಡ ನಾವು ಈ ವರ್ಷ. ನೋಡೋಣ, ಒಂದೆರಡು ವರ್ಷ ವೆಯ್ಟ್ ಮಾಡೋಣ. ಬಂದ್ರೆ ವೆರಿ ಕ್ಲಿಯರ್ ಆಗಿ ಬಂದ್ರೆ ಅದಕ್ಕೆ ಎಲ್ಲ ರೀತಿಯ code, question paper, sample paper, model paper ಎಲ್ಲ ಬಂದ್ರೆ ಮಾಡೋಣ. ಇಲ್ಲಾಂದ್ರೆ ಈ ವರ್ಷದಲ್ಲಂತೂ ನಾವು ಕೈ ಹಾಕೋದು ಬೇಡ. ಯಾಕಂದ್ರೆ ಫಸ್ಟಿನ ವರ್ಷ ನಾವು ಇಷ್ಟು ವರ್ಷ ಸಿರಿಗನ್ನಡ ಮಾಡ್ಲಿಕ್ಕತ್ತೆ ಇಷ್ಟೆಲ್ಲ ಗೊಂದಲ ಆಗ್ತಾ ಇದೆ. ಹಾಗಿದ್ರೆ ತಿಳಿಗನ್ನಡದಲ್ಲಿ ನಮಗೆ ಒಂದೇ ಸಲ ಪರಿಹಾರ ಸಿಗುವುದಿಲ್ಲ. ಹಾಗಾಗಿ ಅದನ್ನ ನಾವು ಮಾಡುವುದು ಬೇಡ ಅಂತ ನನ್ಗನ್ಸ್ತಾ ಇದೆ. ನನಗೆ ಇದು ಬೇಡ ಅಂತ ನನ್ಗನ್ಸ್ತೈತೆ. ಅದು ಬೋರ್ಡ್ ಏನು ಮಾಡುತ್ತದೆ ಗೊತ್ತಿಲ್ಲ, ಬಟ್ ನನಗೆ ಇದ್ರ ಪಕ್ಕ ನನಗಂತೂ ಬೇಡ ಅನ್ಸ್ತೈತೆ. ನಾವಿಲ್ಲಿ ನೋಡಿ ಇನ್ನೊಂದು ನೋಡಿ, ಹತ್ತನೆಯ ತರಗತಿ ಕರಿಕುಲಂ ಇದೆಯಲ್ಲ, ಇಲ್ಲಿ ಕೂಡ ಗೊಂದಲ. ಇಲ್ಲಿ ನೋಡಿ, ನೀವು ನೋಡಿ ಹೇಗಿರುತ್ತದೆ ಅಂದ್ರೆ ಗೊಂದಲಗಳು ಯಾವ ರೀತಿ ಆಗ್ತಾ ಇದೆ ಅಂದ್ರೆ, ಇದೆಲ್ಲ ಆಗ್ಬಾರ್ದು ಅಂತ ನಾನು ಹೇಳೋದು. ಯಾಕಂದ್ರೆ ನಮ್ಗೆ ತುಂಬಾ ತೊಂದರೆ ಆಗ್ಬಿಡುತ್ತೆ. ನಮಗೇನಲ್ಲೇನು ಪ್ರೈವೇಟ್ ಸ್ಕೂಲ್ ಅವರು ನಮಗೇನು ಎಕ್ಸ್ಟ್ರಾ ಟೈಮ್ ಕೊಡ್ತಾರಾ, ಅಥವಾ ನಮಗೇನು ಎಕ್ಸ್ಟ್ರಾ ಪೀರಿಯಡ್ ಕೊಡ್ತಾರಾ, ನೀವು ಅದನ್ನ ಪಾಠ ಮಾಡಿ ಅಂತ. ಲಾಸ್ಟ್ ಮೂಮೆಂಟಲ್ಲಿ ತಿಳಿಗನ್ನಡದು ಏನು ಸಿಗ್ಲಿಲ್ಲ ಅಂದ್ರೆ ನಾವೇನ್ ಮಾಡೋದು? ಮಕ್ಕಳ ಭವಿಷ್ಯಕ್ಕೆ ತೊಂದರೆ ಆಗಲ್ವಾ? ನೀವು ಯಾವಾಗ ಸಿರಿಗನ್ನಡ ಮಾಡ್ಲಿಕ್ಕಾಗುತ್ತದೆಯಾ? ಮಾಡಿದ್ರು ಕೂಡ ಅದನ್ನು ವೆರಿ ಕ್ಲಿಯರ್ ಆಗಿ ಮಕ್ಕಳಿಗೆ ರೀಚ್ ಮಾಡ್ಲಿಕ್ಕಾಗುತ್ತದೆಯಾ? ನಮಗೂ ಕೂಡ ಅದು ಇಂಟ್ರೆಸ್ಟ್ ಇರುವುದಿಲ್ಲ. ಸುಮ್ ಸುಮ್ಮನೆ ಓದ್ಕೊಂಡು ಹೋದ್ರೆ ಮಕ್ಕಳ ಭವಿಷ್ಯಕ್ಕೆ ತೊಂದರೆ ಆಗುತ್ತದೆ. ಹಾಗಾಗಿ ನಾವು ನನಗೆ ಬೇಡವೇ ಬೇಡ ಈ ಕೋರ್ಸ್ ಎ ಅಂತ ಏನು ಕೊಟ್ಟಿದ್ದಾರಲ್ಲ ಸಿರಿಗನ್ನಡ, ಇದನ್ನೇ ಮಾಡೋಣ ನಾವು.
ನಾವು ಇದು ನೋಡಿ, ಇಲ್ಲಿ ಶಬರಿ ಈಗ ಲೆಸನ್ ಇಲ್ಲಿ ನಮ್ದು ಫಸ್ಟ್ ಇದೆ. ಈಗ ನಿನ್ನಿನ ಪ್ರಕಾರದಲ್ಲಿ ಇದು ಲಾಸ್ಟ್ ಇದೆ. ಇದು ಲಾಸ್ಟ್ ಹೋಗುತ್ತದೆ ಏನೋ ಗೊತ್ತಿಲ್ಲ, ಏನೇನು ಆಗ್ತೈತೋ ಏನೋ ಗೊತ್ತಿಲ್ಲ. ಹಾಗಾಗಿ ಯಾ ಸ್ನೇಹಿತರೆ, ನಾವೆಲ್ಲರೂ ಸೇರಿ ಒಂದು ಒಮ್ಮಟ್ ಒಗ್ಗಟ್ಟಿನಲ್ಲಿ ಒಮ್ಮತದಲ್ಲಿ ನಾವೆಲ್ಲರೂ ಸಿರಿಗನ್ನಡವನ್ನೇ ಮಾಡೋಣ ಬೇಡ ಅಂತ ನನ್ಗನ್ಸ್ತೈತಿ. ನೋಡಿ, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಕರು ಪಾಠ ಇಲ್ಲ ಅಲ್ವಾ? ನೋಡಿ, ಈ ಪಠ್ಯಪೂರಕದಲ್ಲಿ ಇಲ್ಲಿ ನಮಗೆ ಕರಿಕುಲಮಲ್ಲಿ ಸಿ ಬಿ ಎಸ್ ಸಿ ಪ್ರಕಾರದಲ್ಲಿ ಇದು ಬಂದಿದೆ. ಆದರೆ ಈ ಟೆಂತಲ್ಲಿ ಎಲ್ಲಿ ಬಂದಿದೆ? ಪುಸ್ತಕನೇ ಇಲ್ಲ, ಅದು ಆ ಲೆಸನ್ನೇ ಇಲ್ಲ. ನೋಡಿ, ಎರಡು ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲಿದೆ? ಇಲ್ಲಿ ಇಲ್ಲ ನೋಡಿ, ಇಲ್ಲಿ ನೋಡಿ, ಎರಡು index part A part B ನೋಡಿ, ಎರಡರಲ್ಲೂ ಇಲ್ಲ ನೋಡಿ, ಇಲ್ಲ. ಹಾಗಾಗಿ ಇದೆಲ್ಲ ಗೊಂದಲ ಆಗುತ್ತದೆ ಅಂತ ನನ್ಗನ್ಸುತ್ತದೆ. ಇದೆಲ್ಲ ಬೇಡ ಸುಮ್ಮನೆ. ನಮ್ಮ ಲಾಸ್ಟ್ ಇಯರ್ ಭಗತ್ ಸಿಂಗ್ ಪಾಠದಲ್ಲಿ ಎಷ್ಟು ಕಷ್ಟ ಆಯಿತು, ಕೊನೆ ತನಕನೂ ನಮ್ಮ ಶಿಕ್ಷಕರಲ್ಲಿ ನಮಗೆ ಗೊಂದಲ, ಮಾಡಬೇಕೋ ಬಿಡಬೇಕೋ, ಮಾಡಿದ್ರೆ ಎರಡನ್ನೂ ಮಾಡಿದೀವಿ ನಾವು. ಇದೆಲ್ಲ ಸಮಸ್ಯೆಗಳಾಗುತ್ತದೆ ಸ್ನೇಹಿತರೆ. ಹಾಗಾಗಿ ನಾವು ಈ ವರ್ಷದಲ್ಲಿ ಇದನ್ನು ಮಾಡೋದು ಬೇಡ. ಇದು ಈ ಭಗತ್ ಸಿಂಗ್ ಪಾಠದಲ್ಲಿ ಬೇರೆ ಪಾಠ ಯಾವುದಾದ್ರು ಸೇರ್ಕೊಳ್ಬಹುದು, ಯಾವುದೋ ವಚನ ಅಂತ ಇಲ್ಲಿ ತುಂಬಗಳು ಇದಾವಲ್ಲ, ಪಠ್ಯಪೂರಕದಲ್ಲಿ ಬಂದಿದಾವಲ್ಲ. ಭಗತ್ ಸಿಂಗ್ ಪಾಠದಲ್ಲಿ ನೋಡಿ, ಪಠ್ಯಪೂರಕದಲ್ಲಿ ವಚನಗಳಿದ್ದಾವೆ. ಇದು ನಮ್ಗೆ ಲಾಸ್ಟ್ ಇಯರ್ ಇತ್ತು. ಇದು ನಾವು ಇಲ್ಲಿ ಇದು ನೋಡಿ, ಶುಕನಾಸನ ಉಪದೇಶ ಈ ಸಲ ಪಠ್ಯಪೂರಕಕ್ಕೆ ಬಂದಿದೆ. ಇದು ನಮ್ಮಲ್ಲಿ ಈಗ ತೆಗೆದುಹಾಕಿದ್ದಾರೆ, ಇದು ಕೂಡ ಇರೋದಿಲ್ಲ. ಹಾಗಿದ್ರೆ ವಚನ ಸೇರಿಸ್ಕೊಳ್ತಾರೋ ಏನೋ ಗೊತ್ತಿಲ್ಲ, ನೋಡೋಣ ಯಾವುದಂತ ಗೊತ್ತಿಲ್ಲಲ್ಲ. ಹಾಗಾಗಿ ನಾವು ಇದನ್ನು ಮಾಡೋದು ಬೇಡ ಅಂತ ನನಗನ್ಸುತ್ತದೆ ಅಪ್ಪ. ನನಗಂತೂ ತಿಳಿಗನ್ನಡ ನಾನಂತೂ ಈ ವರ್ಷ ಮಾಡ್ಲಿಕ್ಕೆ ಹೋಗೋದಿಲ್ಲ, ನಾನು ಸಿರಿಗನ್ನಡನೇ ಮಾಡೋದು ನಾನು. ಮತ್ತಿನ್ನು ಗ್ರಾಮರಲ್ಲಿ ಯಾವ ರೀತಿ ಗೊಂದಲ ಆಗುತ್ತದೆಯೋ ಗೊತ್ತಿಲ್ಲ. ಹಾಗಾಗಿ ನಾವ್ಯಾರು ಈ ತಿಳಿಗನ್ನಡದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಹಾಗಾಗಿ ನಾವು ಸಿರಿಗನ್ನಡವನ್ನೇ ಮಾಡೋಣ ಈ ವರ್ಷದಲ್ಲಿ. ನೈನ್ತ್ ಆ್ಯಂಡ್ ಟೆಂತ್ಗೆ ನಾವು ಸಿರಿಗನ್ನಡ ನೈನ್ತ್ ಆ್ಯಂಡ್ ಟೆಂತ್ ಅಂತ ಅಲ್ಲ, ನಾವು eighth ninth tenth one to ಟೆಂತ್ವರೆಗೆ ಸಿರಿಗನ್ನಡವನ್ನೇ ಮಾಡೋಣ. ತಿಳಿಗನ್ನಡ ಬೇಡವಾ ಬೇಡ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ನಾನಂತೂ ಮಾಡೋದಿಲ್ಲ, ಯಾಕಂದ್ರೆ ಇದೆಲ್ಲ ಗೊಂದಲ ಆಗ್ಬಿಡುತ್ತೆ. ನಾಳೆ ಎಕ್ಸಾಮ್ ಟೈಮಲ್ಲಿ ನಾವು ಮಕ್ಕಳಿಗೆ ಗೊಂದಲ ಮಾಡೋಕ್ಕಾಗೋದಿಲ್ಲ. ಕೇವಲ ನಮಗಷ್ಟೇ ಅಲ್ಲ, ಶಿಕ್ಷಕರಿಗೆ, ಮಕ್ಕಳಿಗೆ, ಪೋಷಕರಿಗೆ, ಪ್ರತಿಯೊಬ್ಬರಿಗೂ, ಶಾಲೆಗೆ ಪ್ರತಿಯೊಬ್ಬರಿಗೂ ಗೊಂದಲ ಉಂಟಾಗುತ್ತದೆ. ಕೋಡ್ ಇರೋ ಕೋಡ್ ಬಂದಿಲ್ಲ ಇನ್ನು. ಒಂದೇ ಕೋಡನ್ನು ಯಾವುದೇ ಕಾರಣಕ್ಕೂ ಎರಡು ಕ್ವಶನ್ ಪೇಪರಿಗೆ ಬಳಸೋಕ್ಕಾಗೋದಿಲ್ಲ. ಈಗ ಝೀರೋ ಒನ್ ಫೈವ್ನನ್ನೇ ನಾವು ಇಲ್ಲಿ ಬಳಸಿದ್ದನ್ನೇ ಅಲ್ಲಿ ಬಳಸ್ಲಿಕ್ಕೆ ಆಗುತ್ತದೆಯಾ? ಈಗ ಒಂದ್ಸಲ ಅವರು ಸಿ ಕೋರ್ಸ್ ಎ ಕೋರ್ಸ್ ಬಿ ಮಾಡಿದಾಗ ಆಗ್ಲೇ ಅದು ಕೋಡ್ ಬರಬೇಕಿತ್ತು. ಕೋಡ್ ಎ ಸಿರಿಗನ್ನಡಕ್ಕೆ ಕೋರ್ಸ್ ಎ ಸಿರಿಗ ಕೋಡ್ ಕೊಟ್ಟಾಗ ಕೋರ್ಸ್ ಬಿ ಅದಕ್ಕೂ ಕೂಡ ಕೋಡ್ ಕೊಡಬೇಕಿತ್ತು ಅವ್ರು, ಆವಾಗಲೇ ಕೊಡಬೇಕಿತ್ತು. ಅದು ಕೊಟ್ಟಿಲ್ಲ ಅಂದಾಗೆ ನಂಗೆ ಡೌಟ್ ಬಂದಿತ್ತು, ಇದು ಇರ್ತೈತೋ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ಡೌಟ್ ಇತ್ತು ನನಗೆ. ಹಾಗಾಗಿ ನಾವೇನಾದರೂ ಆಗಲಿ, ಅದು ಇರಲಿ ಇಲ್ಲದೆ ಇರಲಿ, ಏನಾದರೂ ಆಗೋಗ್ಲಿ, ಈ ವರ್ಷದಲ್ಲಿ ನಾವೆಲ್ಲರೂ ಸಿರಿಗನ್ನಡವನ್ನೇ ಮಾಡೋಣ.
ಯಾಕಂದ್ರೆ ನಾನು ಇನ್ನೊಂದು ಹೇಳ್ತೀನಿ, ನೈನ್ತಲ್ಲಿ ಏನಾಯ್ತು ನಮಗೆ, ನೈನ್ತಲ್ಲಿ ಥರ್ಡ್ ಲ್ಯಾಂಗ್ವೇಜ್ ಮಾಡ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಈಗ ನೈನ್ತಲ್ಲಿ ಥರ್ಡ್ ಲ್ಯಾಂಗ್ವೇಜ್ ಇಲ್ಲ, ಎಲೆಕ್ಟಿವ್ ಸಬ್ಜೆಕ್ಟ್ ಬಂತು. ಆಮೇಲೆ ಲೆವೆಂತ್ ಆ್ಯಂಡ್ ಟ್ವೆಲ್ತಲ್ಲಿ ಕನ್ನಡ ಇದೆ ಅಂತ ಹೇಳಿದ್ರು. ನೋಡಿ ಎಷ್ಟೆಲ್ಲ ಗೊಂದಲ ಆಗ್ತಾ ಇದೆ, ಲೆವೆಂತ್ ಆ್ಯಂಡ್ ಟ್ವೆಲ್ತಲ್ಲಿ ಗೊಂದಲ ಆಗ್ತಾ ಇದೆ ಅಂತ ಕನ್ನಡ ಇದೆ ಅಂತ ಹೇಳಿದ್ರು. C B S C eleventh and twelfth Kannada ಇದೆ ಅಂತ ಹೇಳಿದ್ರು. ಅಲ್ಲಿ ಕೂಡ ಈಗ ಇಲ್ಲ, ಎಲೆಕ್ಟಿವ್ ಸಬ್ಜೆಕ್ಟ್ ಕೊಟ್ಟಿದ್ದಾನೆ, ಒಂದ್ಸಲ ಕೊಡ್ತಾನೆ ಇನ್ನೊಂದ್ಸಲ ಕೊಡೋದಿಲ್ಲ. ಹಾಗಾಗಿ ಇವೆಲ್ಲ ಗೊಂದಲಗಳಾಗುತ್ತದೆ. ಆಕಸ್ಮಿಕವಾಗಿ ಈ ಟೆಕ್ಸ್ಟ್ ಬುಕ್ ಇಲ್ಲದೆ ಕರಿಕ್ಯುಲಮ್ ಮಾಡೋದ್ರಿಂದ ಅವು ಆ ಕರಿಕ್ಯುಲಮ್ ಮಾಡೋರಿಗೂ ಕೂಡ ತೊಂದರೆ ಆಗ್ತಾ ಇದೆಯೇನೋ ನನಗೆ ಗೊತ್ತಿಲ್ಲ. ಹಾಗಾಗಿ ಈ ಎಲ್ಲ ಕಾರಣಗಳಿಂದ ನಾವು ಯಾವುದೇ ಕಾರಣಕ್ಕೂ ಈ ತಿಳಿಗನ್ನಡ ಈ ವರ್ಷ ಮಾಡೋದು ಬೇಡ, ಸಿರಿಗನ್ನಡ ಮಾಡೋಣ. ಯಾಕಂದ್ರೆ ನಮ್ಗದು ಅದ್ರ ಬಗ್ಗೆ ಮಾಹಿತಿ ಇದೆ. ಒಂದು ಲೆಸನ್ ಚೇಂಜಸ್ ಆದರೂ, ಒಂದು ಪ್ರಶ್ನೆ ಚೇಂಜಸ್ ಆದರೂ ನಮ್ಗೆ ಅದ್ರ ಬಗ್ಗೆ ಗೊತ್ತಾಗ್ತಾ ಇದೆ. ಯಾಕಂದ್ರೆ ನಾವು ಇಷ್ಟು ವರ್ಷ ಮಾಡಿದ್ದು ಅದೇ ಲೆಸನ್, ಅದೇ ಪುಸ್ತಕ. ಆ ತಿಳಿಗನ್ನಡದಲ್ಲಿ ನಮ್ಗೆ ಏನು ಚೇಂಜಸ್ ಆದರೂ ಗೊತ್ತಾಗೋದಿಲ್ಲ, ನಾವು ಇಷ್ಟು ವರ್ಷ ಮಾಡಲಿಲ್ಲ ಅದನ್ನ. ಲೆಸನ್ ಚೇಂಜಸ್ ಆದರೂ ಗೊತ್ತಾಗಲ್ಲ, ಕ್ವಶನ್ಗಳು ಚೇಂಜಸ್ ಆದರೂ ಗೊತ್ತಾಗಲ್ಲ, ಏನು ಒಂದು ಪ್ರ ಕ್ವಶನ್ ಆ್ಯಂಡ್ ಆನ್ಸರಲ್ಲಿ ವ್ಯತ್ಯಾಸ ಬಂದರೂ ನಮ್ಗೆ ತಿಳಿಯೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವೆಲ್ಲರೂ ಸಿರಿಗನ್ನಡನೇ ಮಾಡೋಣ ಅಂತ ನನಗೆ ಅನಿಸ್ತಾ ಇದೆ ಸ್ನೇಹಿತರೆ. ನಿಮ್ಮ ಅಭಿಪ್ರಾಯವನ್ನು ನೀವು ತಿಳಿಸ್ಕೊಳ್ಳಿ. ನನಗೆ ಯಾಕೋ ಈ ತಿಳಿಗನ್ನಡದ ಬಗ್ಗೆ ನನಗೆ ಡೌಟ್ ಇದೆ ಅಂತ ನನಗನ್ಸುತ್ತದೆ. ಯಾಕಂದರೆ ಇದು ಡೌಟ್ ಅನ್ನೋದಕ್ಕಿಂತ ಇದು ಈ ವರ್ಷದಲ್ಲಿ ಬೇಡ, ಮುಂದಿನ ವರ್ಷ ಬೇಕಾದ್ರೆ ನೋಡ್ಕೊಳ್ಳೋಣ. ಇದು ಬರ್ತೈತೋ ಬಿಡ್ತೈತೋ ಗೊತ್ತಿಲ್ಲ, ಯಾಕಂದ್ರೆ ನನಗೆ ಯಾಕೋ ಅದ್ರ ಬಗ್ಗೆ ಡೌಟಪ್ಪ. ಯಾಕಂದ್ರೆ ಈಗ ನೋಡಿ ಎಲ್ಲ ಲೆಸನ್ಗಳಲ್ಲೆಲ್ಲ ಚೇಂಜಸ್ ಆಗ್ತಾ ಇದ್ದಾವೆ, ನಮ್ಗೆ ಎಷ್ಟು ಗೊಂದಲ ಆಗ್ತಾ ಇದ್ದಾವೆ. ನಾವೆಲ್ಲ ಈಗ ಕರಿಕ್ಯುಲಮ್ ಮಾಡಬೇಕು, ಇಯರ್ಲಿ ಪ್ಲಾನ್ ಎಲ್ಲ ಮಾಡಬೇಕು, ಎಲ್ಲ ಪ್ರಾಬ್ಲಮ್ ಆಗ್ತಾದೆ. ಪ್ರತಿ ವರ್ಷನೂ ಈ ಥರ ಕ್ವಶನ್ ಪೇಪರ್ ಬರುವಾಗ ಗೊಂದಲ, ಟೆಕ್ಸ್ಟ್ ಬುಕ್ ಬರುವಾಗ ಗೊಂದಲ, ಕರಿಕ್ಯುಲಮ್ ಬರುವಾಗ ಗೊಂದಲ, ಒಂದ ಎರಡ ಗೊಂದಲ, ಪ್ರತಿ ಸಲನೂ ಗೊಂದಲ ಆಗ್ತಾನೇ ಇರುತ್ತದೆ. ಹಾಗಾಗಿ ನಾವು ನಾನಂತೂ ಈ ವರ್ಷದಲ್ಲಿ ಸಿರಿಗನ್ನಡ ಮಾಡ್ತೀನಿ. ನಿಮಗೆ ಸಿರಿಗನ್ನಡದ ಬಗ್ಗೆ ಮಾಹಿತಿ ಅಥವಾ ಸಿರಿಗನ್ನಡದ ಬಗ್ಗೆ ಪ್ರಶ್ನೆ ಪತ್ರಿಕೆ, ನೋಟ್ಸ್ ಈ ಥರದೆಲ್ಲ ಇದ್ದರೆ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಯಾಕಂದರೆ ಪಾಪ ತುಂಬ ಜನ ಸ್ನೇಹಿತರು ಕೇಳ್ತಾ ಇದ್ದಾರೆ, ಮೇಡಮ್ ಕೋಡ್ ಬಂದಿದೆಯಾ, ಪ್ರಶ್ನೆ ಪತ್ರಿಕೆ ಇದ್ದರೆ ಕಳಿಸಿ, ಟೆಕ್ಸ್ಟ್ ಬುಕ್ ಕಳಿಸಿ. ಆ ಟೆಕ್ಸ್ಟ್ ಬುಕ್ಕಲ್ಲಿ ಯಾವ್ಯಾವ ಲೆಸನ್ ಹಿಂದಿದ್ವು, ಈ ವರ್ಷ ಯಾವ್ಯಾವ ಲೆಸನ್ ಬದಲಾವಣೆ ಆಗುತ್ತೆ, ಅದು ಯಾವುದು ಮಾಹಿತಿ ನನಗಂತೂ ಇಲ್ಲ. ಆ ತಿಳಿಗನ್ನಡದ ಬಗ್ಗೆ ನಂಗೆ ಮಾಹಿತಿ ಇಲ್ಲ. ಹಾಗಾಗಿ ನಾವು ಸಿರಿಗನ್ನಡನ ಮಾಡೋಣ. ಈ ಆಕಸ್ಮಿಕವಾಗಿ ಏನಾದರೂ ನೀವು ಯಾರಾದ್ರು ತಿಳಿಗನ್ನಡ ಮಾಡ್ಬೇಕಂತ ಡಿಸೈಡ್ ಮಾಡ್ಕೊಂಡಿದ್ದರೆ ಅದನ್ನ ಈ ವರ್ಷ ಕೈ ಬಿಟ್ಬಿಡಿ, ಅದಕ್ಕೆ ಕೈಯೇ ಹಾಕಬೇಡಿ. ಈ ವರ್ಷ ನಾವೆಲ್ಲರೂ ಸಿರಿಗನ್ನಡನ ಮಾಡೋಣ. ಯಾಕಂದರೆ ಒಂದು ಸಲ ಈಗ ನಾವು ಅಲ್ಲಿ ವ್ಯಾಲ್ಯೂಯೇಷನ್ಗೆ ಆ ಆ ಟೀಚರು ಈ ಟೀಚರು ಅದನ್ನೆಲ್ಲ ಬೋರ್ಡ್ ಮಾಡುತ್ತದೆಯೋ ಬಿಡುತ್ತದೆಯೋ ಗೊತ್ತಿಲ್ಲ ನಮ್ಗೆ, ಅದೆಲ್ಲ ಕಷ್ಟ ಆಗುತ್ತದೆ. ಒಂದೊಂದು ಶಾಲೆಯಲ್ಲಿ ಎರಡೆರಡು ಜನ ಕನ್ನಡ ಟೀಚರ್ ಬೇಕಾಗ್ತಾರೆ, ತಿಳಿಗನ್ನಡ ಮಾಡುವವರು ಒಬ್ಬರು ಬೇಕು, ಸಿರಿಗನ್ನಡ ಮಾಡುವವರು ಒಬ್ಬರು ಬೇಕು. ಇದೆಲ್ಲ ಇದು ಆಗುತ್ತದೆಯಾ? ಇದೆಲ್ಲ ಆಗೋದಿಲ್ಲ ಇದು. ಹಾಗಾಗಿ ನಾವೆಲ್ಲರೂ ಸಿರಿಗನ್ನಡನೇ ಮಾಡಿಬಿಡೋಣ, ತಿಳಿಗನ್ನಡ ಮಾಡೋದು ಬೇಡ ಈ ವರ್ಷದಲ್ಲಿ. ನೋಡೋಣ, ಮುಂದಿನ ವರ್ಷ ನೋಡ್ಕೊಳ್ಳೋಣ. ಬೋರ್ಡ್ ಪಕ್ಕಾ ಅದಕ್ಕೆ ಕೋಡ್ ಗೀಡೆಲ್ಲ ಕೊಟ್ಟು ಕ್ವಶನ್ ಪೇಪರ್ನೆಲ್ಲ ಕಳಿಸ್ಕೊಟ್ರೆ ನೆಕ್ಸ್ಟ್ ಇಯರ್ ಮಾಡೋಣ. ಈ ವರ್ಷದಲ್ಲಿ ಯಾವುದೇ ಕಾರಣಕ್ಕೂ ನಾವು ತಿಳಿಗನ್ನಡ ಮಾಡುವುದು ಬೇಡ ಅಂತ ನನ್ನ ಅಭಿಪ್ರಾಯ. ಸಿರಿಗನ್ನಡ ಮಾಡೋಣ ಅಂತ ಅನ್ನೋದು. ಯಾಕಂದ್ರೆ ತುಂಬ ಜನ ಪಾಪ ಶಿಕ್ಷಕರು ಕೇಳ್ತಾ ಇದ್ದಾರೆ. ಯಾಕಂದ್ರೆ ಈಗಾಗಲೇ ಶಾಲೆಗಳು ಪ್ರಾರಂಭ ಆಗೋದು, ಆಮೇಲೆ ಕೊನೆ ಹಂತದಲ್ಲಿ ನಾವು ಗೊಂದಲ ಎಬ್ಸ್ಕೊಳ್ಳೋದು ಬೇಡ. ಬೇಕಾದ್ರೆ ಇನ್ನೂ ಸ್ವಲ್ಪ ವೆಯ್ಟ್ ಮಾಡಿ ನೋಡೋಣ ಬೋರ್ಡ್ ಬರುತ್ತದೆ ಅಂತ. ಬೋರ್ಡ್ ಬರೋದಕ್ಕೆ ನಾವು ಈಗ ಪೋರ್ಷನ್ ಮಾಡಬೇಕಲ್ಲ. ಇವಾಗ ನಾವು ಶಬರಿ ಲೆಸನ್ ಎಲ್ಲ ನಾವು ಮಾಡಿದೀವಿ. ಈಗ ಅದು ಇವಾಗ ಅದು ಲಾಸ್ಟ್ ಹೋಯ್ತು. ಈಗ ಈಗ ನಾವು ಕ್ವಶನ್ ಪೇಪರ್ ತೆಗೆಯುವಾಗ ಕಷ್ಟ ಆಗುತ್ತದೆ ಮಿಡ್ ಟರ್ಮಲ್ಲಿ. ಯಾವುದು ಪಾರ್ಟ್ ಟೂ ಬಂತಲ್ಲ, ಪಾರ್ಟ್ ಒನ್ ಪಾರ್ಟ್ ಬಿ ಎರಡು ಇದೆಯಲ್ಲ, ಈಗ ಅದಕ್ಕೆ ಬಂತು. ಏನು ಮಾಡ್ಬೇಕನ್ನೋದೇ ಗೊಂದಲ. ಆಕಸ್ಮಿಕ ಇವಾಗ ಸಮಾಜ ಧಾರ್ಮಿಕ ಮತ್ತು ಸಾಮಾಜಿಕ ಸುಧಾರಕರು ಆ ಪಾಠವನ್ನು ಅದನ್ನೇ ಇಡ್ತಾರೋ ಅಥವಾ ಅದ್ರ ಬದಲಿಗೆ ಬೇರೆ ಏನು ಸೇರಿಸಿದ್ರೆ ಒಳ್ಳೆಯದು. ಇಲ್ಲಾಂದ್ರೆ ಈ ವರ್ಷ ಮತ್ತೆ ಅದಕ್ಕೆ ನಾವು ಜೆರಾಕ್ಸ್ ಕೊಡಬೇಕು ಮಕ್ಕಳಿಗೆ. ಯಾಕಂದ್ರೆ ಓಲ್ಡ್ ಟೆಕ್ಸ್ಟ್ ಬುಕ್ಕಲ್ಲಿ ಇರೋದು, ನ್ಯೂ ಟೆಕ್ಸ್ಟ್ ಬುಕ್ಕಲ್ಲಿ ಆ ಲೆಸನ್ ಇಲ್ಲ, ಜೆರಾಕ್ಸ್ ಕೊಡ್ಬೇಕು ನಾವೀಗ. ಇದೆಲ್ಲ ಗೊಂದಲ ಆಗುತ್ತದೆ. ಹಂಗಿದ್ದಾಗ ಸಿರಿಗನ್ನಡದಲ್ಲಿ ಇಷ್ಟೆಲ್ಲ ಗೊಂದಲ ಇದ್ದಾಗ ಇನ್ನು ತಿಳಿಗನ್ನಡದಲ್ಲಿ ಎಷ್ಟು ಗೊಂದಲ ಉಂಟಾಗುತ್ತದೆ. ಅದಕ್ಕೆ ಈಗ ಬೇಡವೇ ಬೇಡವ, ಅದು ಆ ಪುಸ್ತಕಕ್ಕೆ ನಾವು ಕೈ ಹಾಕೋದೇ ಬೇಡ, ಸಿರಿಗನ್ನಡನೇ ಮಾಡೋಣ ಅಂತ ನಾನು ಒಂದು ನನ್ನ ಒಂದು ಅಭಿಪ್ರಾಯ ಅನಿಸಿಕೆನ ನಾನು ಹಂಚ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ, ನಿಮ್ಮ ಅಭಿಪ್ರಾಯವನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಮ್ಮ ವಾಟ್ಸಪ್ ಗ್ರೂಪಲ್ಲಿ ನೀವು ತಿಳಿಸಿ. ನಾವೆಲ್ಲರೂ ಒಮ್ಮತದಲ್ಲಿ ಈ ಸಲ ಸಿರಿಗನ್ನಡವನ್ನೇ ಮಾಡೋಣ ಅಂತ ನಾನು ಹೇಳ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.